ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to Kavya Prakash YouTube channel. ಎಲ್ರು ಹೇಗಿದ್ದೀರಾ? ಹೋಪ್ ಎಲ್ರು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ಇವತ್ತಿನ ವಿಡಿಯೋದಲ್ಲಿ ಒಂದು ಹೊಸ ಅಪ್ಡೇಟ್ ನ ನಾನು ನಿಮ್ಮೊಂದಿಗೆ ಶೇರ್ ಮಾಡ್ಕೊಳ್ಳೋದಿಕ್ಕೆ ಅಂತ ಹೇಳಿ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಆ ಹೊಸ ಅಪ್ಡೇಟ್ ಏನಪ್ಪಾ ಅಂದ್ರೆ, ಈಗ ಆಲ್ರೆಡಿ ನೀವು ತಮ್ನೇಲ್ ನ ನೋಡಿರ್ತೀರಾ. ಏನಂದ್ರೆ, ಪಿಎಂ ಕಿಸಾನ್ ಯೋಜನೆ ಅಡಿ ಯಾರೆಲ್ಲ ರೈತರು ವರ್ಷಕ್ಕೆ 3 ಬಾರಿ ಹಂಗೆ 4 ತಿಂಗಳಿಗೊಮ್ಮೆ 2000 ಅಮೌಂಟ್ ಪಡೀತಾ ಇದ್ರಿ ಅಂದ್ರೆ, ಅವ್ರಿಗೆ ಈಗಾಗ್ಲೇ 19ನೇ ಕಂತಿನವರೆಗೂ ಕೂಡ ಹಣ ಜಮಾ ಆಗಿದೆ ಅವ್ರ ಖಾತೆಗೆ. ಬಟ್ 20ನೇ ಕಂತಿನ ಹಣ ಇನ್ನೂ ಜಮಾ ಆಗಿಲ್ಲ. ಸೊ ಅದು ಯಾವಾಗ ಬರುತ್ತೆ ಅಂತ ಕೇಂದ್ರ ಸರ್ಕಾರದಿಂದ ಒಂದು ಡೇಟ್ ಕೂಡ ಅನೌನ್ಸ್ ಮಾಡಿದ್ದಾರೆ. ಅದು ಯಾವ ಡೇಟ್ ಅಂತ ಕೂಡ ನಾನು ನಿಮ್ಮೊಂದಿಗೆ ಶೇರ್ ಮಾಡ್ಕೊಳ್ತೀನಿ. ಹಾಗೆ ಗೃಹಲಕ್ಷ್ಮಿ ಹಣ ಕೂಡ ಯಾವಾಗ ಬರುತ್ತೆ ಅಂತ ವಿಡಿಯೋ ಕೊನೆಯಲ್ಲಿ ನಾನು ತಿಳಿಸ್ತಾ ಹೋಗ್ತೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನೋಡಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮಧ್ಯೆ ಮಧ್ಯೆ ಸ್ಕಿಪ್ ಮಾಡಿ ನೋಡಿದ್ರೆ ಯಾವುದೇ ರೀತಿಯಾದಂತಹ ವಿಡಿಯೋ ಕೂಡ ನಿಮ್ಗೆ ಅರ್ಥ ಆಗಲ್ಲ. ಹಾಗೆ ನಿಮ್ಗೆ ಯಾವುದೇ ರೀತಿ ಇನ್ಫಾರ್ಮೇಶನ್ ಕೂಡ ಕ್ಲಾರಿಟಿ ಆಗಲ್ಲ. ಸೊ ಕ್ಲಾರಿಟಿಯಾಗಿ ಇನ್ಫಾರ್ಮೇಶನ್ ಕೊಡ್ತೀನಿ, ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ, ವಿಡಿಯೋನ ನೋಡಿ ಅಂತ, ಪೂರ್ತಿಯಾಗಿ ವಿಡಿಯೋನ ನೋಡಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ ಗೈಸ್. ಮೊದಲಿಗೆ ನಾನು ಪಿಎಂ ಕಿಸಾನ್ ಸಮ್ಮಾನ್ ಯೋಜನೆಯ ಹಣ ಯಾವಾಗ ಬರುತ್ತೆ ಅಂತ ಹೇಳ್ತೀನಿ. ಕೇಂದ್ರ ಸರ್ಕಾರದಿಂದ ಅನುಷ್ಠಾನಗೊಂಡ ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ಯೋಜನೆಯು 2019ರಲ್ಲಿ ಸ್ಟಾರ್ಟ್ ಆಯ್ತು. ಈಗಾಗಲೇ ದೇಶಾದ್ಯಂತ 19 ಕಂತುಗಳು ಯಾವುದೇ ತಡೆ ಇಲ್ಲದೆ ಎಲ್ಲ ಅರ್ಹ ರೈತ ಖಾತೆಗಳಿಗೆ ನೇರವಾಗಿ ಡಿಬಿಟಿ ಮುಖಾಂತರವಾಗಿ ಖಾತೆಗೆ ಹಣ ಜಮಾ ಆಗಿದೆ. ಸೊ ಈ ಯೋಜನೆಯ ಮೂಲ ಉದ್ದೇಶ ಏನಂದ್ರೆ, ದೇಶಾದ್ಯಂತ 70% ಜನರು ಕೃಷಿಯನ್ನ ಅವಲಂಬಿಸ್ಕೊಂಡಿದ್ದಾರೆ. ಆದ್ರಿಂದ ಕೃಷಿ ಚಟುವಟಿಕೆಗಳಿಗೆ ಬೇಕಾಗುವಂತಹ ಸಾಮಗ್ರಿಗಳಾಗಿರ್ಬಹುದು ಅಥವಾ ರಸಗೊಬ್ಬರಗಳು, ಬೀಜಗಳು ಮತ್ತು ಇನ್ನಿತರ ಉಪಕರಣಗಳನ್ನ ಬಿತ್ತನೆಗೆ ಪಡೆಯುವ ಸಲುವಾಗಿ ಆರ್ಥಿಕವಾಗಿ ನೆರವು ಒದಗಿಸುವ ನಿಟ್ಟಿನಲ್ಲಿ ಈ ಯೋಜನೆಯನ್ನ ಜಾರಿಗೆ ತಂದ್ರು ನಮ್ಮ ಪಿಎಂ ಅವರು, ಅಂದ್ರೆ ನಮ್ಮ ಪ್ರಧಾನಮಂತ್ರಿಯವರು. ಪಿಎಂ ಕಿಸಾನ್ ಯೋಜನೆಯ ಹಣ ಈಗಾಗ್ಲೇ 19ನೇ ಕಂತಿನವರೆಗೂ ಅರ್ಹರಾಗಿರುವ ಎಲ್ಲ ರೈತರಿಗೂ ಕೂಡ ಹಣ ಜಮಾ ಆಗಿದೆ. ಸೊ ಇನ್ನ 20ನೇ ಕಂತು ಮಾತ್ರ ಬಾಕಿ ಇದೆ ಬರ್ಬೇಕಾಗಿರೋದು. ಅಂಡ್ ಪಿಎಂ ಕಿಸಾನ್ ಯೋಜನೆಯ 20ನೇ ಕಂತಿನ ಹಣ ಜಮಾ ಆಗುವ ಡೇಟ್ ನ ಕೂಡ ಇಲ್ಲಿ ಫಿಕ್ಸ್ ಮಾಡಿದ್ದಾರೆ ಕೇಂದ್ರ ಸರ್ಕಾರ. ಸೊ ಅದು ಯಾವ ಡೇಟ್ ಅಂತ ನಿಮ್ಗೆ ಏನಾದ್ರೂ ಗೊತ್ತಾಗ್ಬೇಕು ಅಂದ್ರೆ ಪಿಎಂ ಕಿಸಾನ್ ಸಮ್ಮಾನ್ ನಿಧಿ ಅಂತ ಹೇಳಿ ನೀವು ಸರ್ಚ್ ಮಾಡಿ, ಅವಾಗ ನಿಮ್ಗೆ ಯಾವ ಡೇಟ್ ಅಂತ ನಿಮ್ಗೆ ಗೊತ್ತಾಗುತ್ತೆ. ಸೊ ನೆಕ್ಸ್ಟ್ ಬಂದು ಪ್ರತಿ ವರ್ಷವೂ 3 ಕಂತುಗಳಂತೆ ಒಟ್ಟು 6,000 ರೂಪಾಯಿನ ಅರ್ಹ ಫಲಾನುಭವಿ ರೈತನ ಖಾತೆಗೆ ನೇರವಾಗಿ ಹಣ ಜಮಾ ಮಾಡ್ತಿದ್ರು. ಸೊ ಹೇಗೆ ಅಂತಂದ್ರೆ, ಅಂದ್ರೆ 4 ತಿಂಗಳಿಗೊಮ್ಮೆ 2,000 ರೂಪಾಯಿನ, ವರ್ಷಕ್ಕೆ 3 ಸರಿ 6,000 ರೂಪಾಯಿನ ಹಾಕ್ತಾ ಇದ್ರು. ಈಗ ಕೇಂದ್ರ ಸರ್ಕಾರದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಇದೇ ಆಗಸ್ಟ್ ತಿಂಗಳ 2ನೇ ತಾರೀಕು ಉತ್ತರ ಪ್ರದೇಶದ ವಾರಣಾಸಿಯಲ್ಲಿ ಏರ್ಪಡಿಸಿರುವಂತಹ ಕಾರ್ಯಕ್ರಮದಲ್ಲಿ ದೇಶಾದ್ಯಂತ ಎಲ್ಲಾ ಫಲಾನುಭವಿಗಳ ರೈತರ ಖಾತೆಗಳಿಗೆ ನೀರು ನಗದು ವರ್ಗಾವಣೆ ಮುಖಾಂತರವಾಗಿ ಹಣ ಜಮಾ ಮಾಡಲು ಅಧಿಕೃತವಾಗಿ ಚಾಲನೆಯನ್ನ ನೀಡಿದ್ದಾರೆ ಎಂದು ಈಗ ನಮ್ಗೆ ಒಂದು ಹೊಸ ರೀತಿಯಾದಂತಹ ಅಪ್ಡೇಟ್ ಬಂದಿದೆ. ನಮ್ಗೆ ಏನ್ ಅಪ್ಡೇಟ್ ಬಂದಿದೆ ಅದನ್ನ ನಾನು ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ನೀವು ಏನಾದ್ರೂ ತಿಳ್ಕೊಬೇಕಂದ್ರೆ ಪಿಎಂ ಕಿಸಾನ್ ವೆಬ್ಸೈಟ್ ನ ಲಿಂಕ್ ಇದೆ, ಅದನ್ನ ನಾನು ಕೊಡ್ತೀನಿ, ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹಾಕಿರ್ತೀನಿ, ಹೋಗಿ ಚೆಕ್ ಮಾಡಿ. ಅಂಡ್ ಇನ್ನು ಗೃಹಲಕ್ಷ್ಮಿ ಬಗ್ಗೆ ಹೇಳೋದಾದ್ರೆ, ನಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆ ಸಚಿವೆಯಾಗಿರುವಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಏನಂತ ಹೇಳಿದ್ದಾರೆ ಅಂದ್ರೆ, ನಾವು ಆಲ್ರೆಡಿ ಮೇ ತಿಂಗಳವರೆಗೂ ಅಮೌಂಟ್ನ ಹಾಕಿದ್ದೀವಿ, ಎಲ್ಲಾ ಗೃಹಲಕ್ಷ್ಮಿಯರ ಖಾತೆಗೆ ಅಮೌಂಟ್ನ ಹಾಕಿದ್ದೀವಿ, ಅಂದ್ರೆ 20ನೇ ಕಂತಿನವರೆಗೂ ಎಲ್ಲಾ ಅಮೌಂಟ್ನ ನಾವು ಜಮಾ ಮಾಡಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಬಟ್ 21ನೇ ಕಂತಿನ ಹಣವನ್ನ 21ನೇ ಕಂತಿನ ಹಣದಿಂದ ನಾವು ಇನ್ನೂ ಹಾಕಿಲ್ಲ, ಅದ್ರ ವ್ಯವಸ್ಥೆ ಕೂಡ ಆಗಿದೆ. ಇದೇ ಜುಲೈ ತಿಂಗಳ ಕೊನೆಯಷ್ಟರಲ್ಲಿ ನಾವು ಅಮೌಂಟ್ನ ಹಾಕ್ತೀವಿ ಅಂತ ಹೇಳಿದ್ದಾರೆ. ಬಟ್ ಮೇ ತಿಂಗಳವರೆಗೂ ನಾವು ಅಮೌಂಟ್ ಹಾಕಿದೀವಿ ಅಂತ ಹೇಳ್ತಾ ಇದ್ದಾರೆ ಅಲ್ವಾ? ಆದ್ರೆ ಕೆಲವು ಫಲಾನುಭವಿಗಳಿಗೆ ಮೇ ತಿಂಗಳವರೆಗೂ ಅಮೌಂಟ್ ಅಂದ್ರೆ 20ನೇ ಕಂತಿನವರೆಗೂ ಅಮೌಂಟ್ ಬಂದಿದೆ. ಬಟ್ ಕೆಲವು ಫಲಾನುಭವಿಗಳಿಗೆ ಆ ಅಮೌಂಟ್ ಬಂದೇ ಇಲ್ಲ. ಆ ಅಮೌಂಟ್ ಯಾಕೆ ಬಂದಿಲ್ಲ ಅಂತ ಕೂಡ ನಾನು ಆಲ್ರೆಡಿ ಒಂದು ವಿಡಿಯೋನ ಮಾಡಿ ಹಾಕಿದ್ದೀನಿ. ಅದ್ರ ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹಾಕಿರ್ತೀನಿ, ಹೋಗಿ ಚೆಕ್ ಮಾಡಿ. ಪೂರ್ತಿಯಾಗಿ ಆ ವಿಡಿಯೋನ ನೋಡಿದ್ರೆ ನಿಮ್ಗೆ ಒಂದು ಕ್ಲಾರಿಟಿ ಸಿಗುತ್ತೆ. ಮತ್ತೆ ಈಗ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಏನಂತ ಹೇಳ್ತಿದ್ದಾರೆ ಅಂದ್ರೆ, ಮಾರ್ಚ್ ಬಂದಿದ್ರಿಂದ ಅದು ಫೈನಾನ್ಷಿಯಲ್ ಇಯರ್ ಆಗಿದ್ರಿಂದ, ಸ್ಟಾರ್ಟಿಂಗ್ ಇಯರ್ ಕೂಡ ಆಗಿದ್ರಿಂದ ಅವಾಗ ಸ್ವಲ್ಪ ಲೇಟ್ ಆಯ್ತು, ಇವಾಗ ಆ ರೀತಿ ಆಗಲ್ಲ ಅಂತ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಹೇಳ್ತಾ ಇದ್ದಾರೆ. ಪ್ರತಿ ತಿಂಗಳು ಹಾಕ್ಲಿಕ್ಕೆ ನಮ್ಮ ಡಿಪಾರ್ಟ್ಮೆಂಟ್ ಸನ್ನದ್ದಾಗಿದೆ ಅಂತ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಹೇಳಿದ್ದಾರೆ. ಅಂಡ್ ಗೃಹಲಕ್ಷ್ಮಿ ಹಣ ಹಾಕೋದಿಕ್ಕೆ ಯಾವುದೇ ರೀತಿಯಾದಂತಹ ತೊಂದರೆ ಇಲ್ಲ, ಅಂಡ್ ತಾಂತ್ರಿಕ ದೋಷ ಕೂಡ ಇಲ್ಲ, ಯಾವುದೂ ಇಲ್ಲ, ಎಲ್ಲ ಸರಿಪಡಿಸಿದೀವಿ ಅಂತ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಹೇಳಿದ್ದಾರೆ. ಅಂಡ್ 31 ಜಿಲ್ಲೆಗೆ ತಾಲೂಕು ಪಂಚಾಯಿತಿ ಅಂದ್ರೆ ಜಿಲ್ಲಾ ಹೆಡ್ ಕ್ವಾರ್ಟರ್ಸ್ ತಾಲೂಕು ಪಂಚಾಯಿತಿ ಮುಖಾಂತರ ನೇರವಾಗಿ CDPO ಅಕೌಂಟ್ಗೆ ಹಾಕಿ ಅಲ್ಲಿಂದ ಡೈರೆಕ್ಟ್ ಬೆನಿಫಿಷಿಯರ್ಸ್ ಅಕೌಂಟ್ಗಳಿಗೆ ಹಾಕುವಂತ ವ್ಯವಸ್ಥೆ ಈಗೆಲ್ಲ ಸರಿಯಾಗಿದೆ ಅಂತ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಹೇಳಿದ್ದಾರೆ. ಮತ್ತೆ ಇನ್ನೇನ್ ಹೇಳಿದ್ರು ಅಂದ್ರೆ, ಇದೇ ಜುಲೈ ತಿಂಗಳ ಕೊನೆಯಷ್ಟರಲ್ಲಿ ಅಂದ್ರೆ ಈ ಜುಲೈ ತಿಂಗಳು ಮುಗಿಯೋಷ್ಟರಲ್ಲಿ ನಾವು ಎಲ್ಲಾ ಗೃಹಲಕ್ಷ್ಮಿಯರ ಖಾತೆಗೆ ಅಮೌಂಟ್ ನ ಹಾಕ್ತೀವಿ ಅಂತ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಹೇಳಿದ್ರು. ಬಟ್ ಈಗ ಜುಲೈ 31 ಆಲ್ರೆಡಿ, ಇನ್ನು ಅಂದ್ರೆ ಮುಗ್ದೇ ಹೋಯ್ತು, ಜುಲೈ ತಿಂಗಳು ಮುಗ್ದೇ ಹೋಯ್ತು, ಇನ್ನು ಕೂಡ ಯಾವುದೇ ರೀತಿಯಾದಂತಹ ಗೃಹಲಕ್ಷ್ಮಿ ಅಮೌಂಟು ಇನ್ನು ಬಂದಿಲ್ಲ, ಯಾರ ಖಾತೆಗೂ ಕೂಡ ಅಮೌಂಟ್ ಬಂದಿಲ್ಲ. ಬಟ್ ಇವ್ರು ಏನಂತ ಹೇಳಿದ್ರು, ನಾವು ಜುಲೈ ತಿಂಗಳು ಮುಗಿಯೋಷ್ಟ್ರಲ್ಲಿ ನಾವು ಅಮೌಂಟ್ ನ ಹಾಕ್ತೀವಿ ಅಂತ ಹೇಳಿದ್ರು. ಯಾವುದೇ ರೀತಿಯಾದಂತಹ ಅಮೌಂಟ್ ಕೂಡ ನಮ್ಗೆ ಇನ್ನೂ ಬಂದಿಲ್ಲ. ಸೊ ಇವ್ರು ಏನ್ ಮಾಡ್ತಾ ಇದಾರೆ ಅಂದ್ರೆ, ದಿನೇ ದಿನ ನಾವು ಇವತ್ತಾಕ್ತಿವಿ ನಾಳೆ ಹಾಕ್ತಿವಿ ಅಂತ ಹೇಳಿ ತಳ್ಕೊಳ್ತಾ ಹೋಗ್ತಾ ಇದ್ದಾರೆ. ಯಾಕೆ ಈ ರೀತಿ ಮಾಡ್ತಾ ಇದ್ದಾರೆ ಅಂದ್ರೆ, ಅವ್ರ ಹತ್ರ ಕೂಡ ಇವಾಗ ಅಮೌಂಟ್ ಇಲ್ಲ ಅಂತ ನಾನು ಅನ್ಕೊಳ್ತೀನಿ, ಇದು ನನ್ನ ಅಭಿಪ್ರಾಯ. ಸೊ ಅವ್ರ ಹತ್ರ ಅಮೌಂಟ್ ಇಲ್ದಿದ್ರಿಂದ ಇವತ್ತಾಕ್ತಿವಿ ನಾಳೆ ಹಾಕ್ತಿವಿ ಅಂತ ಹೇಳಿ ದಿನಗಳನ್ನ ತಳ್ಕೊಂಡು ಹೋಗ್ತಾ ಇದ್ದಾರೆ. ಹಾಗೆ ಈ ಅಮೌಂಟ್ ಯಾವಾಗ ಬರುತ್ತೆ ಅಂತ ಕೂಡ ಹೇಳ್ತೀನಿ. ಯಾವಾಗ ಬರುತ್ತೆ ಅಂದ್ರೆ, ಈಗ ಮುಂದಿನ ತಿಂಗಳು ಬಂದು ಅಂದ್ರೆ 8ನೇ ತಾರೀಕು ಬಂದು ವರಮಹಾಲಕ್ಷ್ಮಿ ಹಬ್ಬ. ಸೊ ಅವಾಗ ಅಮೌಂಟ್ ಹಾಕ್ತಾರೆ ಅನ್ನೋದು ಕೂಡ ಈಗ ಒಂದು ನಮ್ಗೆ ತಿಳಿದಿರುವಂತಹ ಮಾಹಿತಿ ಪ್ರಕಾರ ಆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಮೌಂಟ್ ಹಾಕ್ತಾರೆ ಅನ್ನೋದು ಒಂದು ಅಪ್ಡೇಟ್ ಬಂದಿದೆ. ಹಾಗೆ ಈ ಅಮೌಂಟ್ ನ ಯಾಕೆ ಈಗ ಈ ರೀತಿ ಮಾಡ್ತಾ ಇದ್ದಾರೆ ಅಂದ್ರೆ, ನಾಳೆ ಹಾಕ್ತೀನಿ, ಇವತ್ತಾಕ್ತೀನಿ, ಮುಂದಿನ ತಿಂಗ್ಳಾಕ್ತಿವಿ ಅಂತ ಯಾಕೆ ಈ ರೀತಿ ಮುಂದೆ ತಳ್ಕೊಂಡು ಹೋಗ್ತಾ ಇದ್ದಾರೆ ಅಂದ್ರೆ, ಅವ್ರ ಹತ್ರ ದುಡ್ಡಿಲ್ದಿರೋ ಕಾರಣದಿಂದ ಮುಂದೆ ಇವತ್ತಾಕ್ತಿವಿ ನಾಳೆ ಹಾಕ್ತಿವಿ ಅಂತ ಹೇಳಿ ದಿನಗಳನ್ನ ತಳ್ಕೊಂಡು ಹೋಗ್ತಾ ಇದ್ದಾರೆ. ಬಟ್ 100% ಹೇಳ್ತೀನಿ, ಕ್ಲಾರಿಟಿಯಾಗಿ ಹೇಳ್ತೀನಿ, 100ಕ್ಕೆ 100% ಹೇಳ್ತೀನಿ, ವರಮಹಾಲಕ್ಷ್ಮಿ ಹಬ್ಬಕ್ಕೆ ಎಲ್ರು ಗೃಹಲಕ್ಷ್ಮಿಯರ ಖಾತೆಗೆ ಇವು 4,000 ಕೊಡೋ ಜಾಗದಲ್ಲಿ 2,000 ಅಮೌಂಟ್ ಆದ್ರೂ ಕೊಟ್ಟೇ ಕೊಡ್ತಾರೆ ಅನ್ನೋದು ನನ್ನ ಅಭಿಪ್ರಾಯ. ಸೊ ಇಲ್ಲಿ ಬಂದಿರುವ ಅಪ್ಡೇಟ್ ಪ್ರಕಾರ ಕೂಡ ಅದು ಕೂಡ ನಿಜ, ಹೌದು. ಸೊ 100% ನಿಮ್ಗೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಮೌಂಟ್ ಹಾಕೇ ಹಾಕ್ತಾರೆ, ಯಾರು ಕೂಡ ಚಿಂತೆ ಪಡುವಂತದ್ದಿಲ್ಲ. ಮತ್ತೆ ಪಿಎಂ ಕಿಸಾನ್ ಯೋಜನೆಯ ಹಣ ಹಾಗೆ ಗೃಹಲಕ್ಷ್ಮಿ ಹಣದ ಬಗ್ಗೆ ಯಾವುದೇ ರೀತಿಯಾದಂತಹ ಮಾಹಿತಿ ಬೇಕಾದ್ರೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈಗ ಹೇಳಿರುವಂತಹ ಮಾಹಿತಿ ತಮ್ಮೆಲ್ಲರಿಗೂ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಮರೀದೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಿಮ್ಮ ಫ್ರೆಂಡ್ಸ್ಗೂ ಮತ್ತೆ ನಿಮ್ಮ ಸ್ನೇಹಿತರಿಗೂ ಕೂಡ ಇದನ್ನ ಶೇರ್ ಮಾಡಿ. ಹಾಗೆ ಇದೇ ರೀತಿ ಹೊಸ ಅಪ್ಡೇಟ್ನೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.